ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra YouTube ಚಾನೆಲ್. ಸ್ನೇಹಿತರೆ, ದೇಶದಾದ್ಯಂತ ಆಗಸ್ಟ್ 15ರಿಂದ FD ಇಡೋರಿಗೆ 6 ಹೊಸ ನಿಯಮಗಳನ್ನು ಜಾರಿ ಮಾಡಿದೆ. ಈ ರೂಲ್ಸ್ ಪ್ರಕಾರ FD ಸೇವಿಂಗ್ಸ್ನಲ್ಲಿ ಹಲವು ಬದಲಾವಣೆಗಳು ಕಂಡುಬರಲಿದೆ. ಈ ನಿಯಮ ಪ್ರಕಾರ ಏನೆಲ್ಲ ಬದಲಾವಣೆ ಆಗಲಿದೆ ಅಥವಾ ಹೇಗೆ ಇದು ನಿಮಗೆ ಲಾಭ ತರುತ್ತೆ ಅಥವಾ ಹೇಗೆ ನಷ್ಟ ಉಂಟಾಗಲಿದೆ ಅವೆಲ್ಲವನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡಿ. ಒಟ್ಟು ದೇಶದಾದ್ಯಂತ FD ಇಡೋರಿಗೆ 6 ನಿಯಮಗಳನ್ನು ಜಾರಿ ಮಾಡಿರುವಂಥದ್ದು. ಇದರಲ್ಲಿ 4ನೇ ನಿಯಮವಂತೂ ಅತಿ ಪ್ರಮುಖವಾದದ್ದು. ಹೀಗಾಗಿ ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ವಿಡಿಯೋವನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಏನಿದೆಯೋ ಇದೀಗ ಬ್ಯಾಂಕೇತರ ಹಣಕಾಸು ಕಂಪನಿಗಳು ಹಾಗೂ FD ಠೇವಣಿಗಳಿಗೆ 6 ಹೊಸ ನಿಯಮಗಳನ್ನು ಜಾರಿ ಮಾಡಿರುವಂಥದ್ದು. ಅದರಲ್ಲಿ ಪ್ರಮುಖ ಬದಲಾವಣೆಗಳು ಏನಪ್ಪ ಅಂತ ಹೇಳಿದ್ರೆ, ಸಣ್ಣ ಠೇವಣಿಗಳ ಹಿಂಪಡೆತ. ಅಂದರೆ ಈಗ ನೀವು 10,000ಕ್ಕಿಂತ ಕಡಿಮೆ ಇರುವಂತಹ FDಗಳನ್ನು 3 ತಿಂಗಳ ಒಳಗೆ ಹಿಂಪಡೆಯಬಹುದು. ಆದರೆ ಇದಕ್ಕೆ ಯಾವುದೇ ರೀತಿಯ ಬಡ್ಡಿ ಸಿಗೋದಿಲ್ಲ ಅಂತ ಹೇಳಿ ಹೊಸ ನಿಯಮವನ್ನು ಜಾರಿ ಮಾಡಿರುವಂಥದ್ದು. ಇನ್ನೊಂದು, ಗಂಭೀರ ಕಾಯಿಲೆಗಳಿಗೆ ಸಂಬಂಧಪಟ್ಟಂತೆ ವೈದ್ಯಕೀಯ ತುರ್ತು ಪರಿಸ್ಥಿತಿಯಲ್ಲಿ ನಿಮ್ಮ ಸಂಪೂರ್ಣ FD ಮೊತ್ತವನ್ನು ಹಿಂಪಡೆಯಲು ಅವಕಾಶ ಇದೆ. ಆದರೆ ಇದು ಮೊದಲ 3 ತಿಂಗಳೊಳಗೆ ಆಗಿದ್ರೆ ಮಾತ್ರ ನೀವು ಬಡ್ಡಿಯನ್ನು ಕೂಡ ಕಳೆದುಕೊಳ್ಳಬೇಕಾದಂತಹ ಸಂದರ್ಭ ಬರಬಹುದು ಎಂದು ಇದೀಗ ಈ ಹೊಸ ನಿಯಮವನ್ನು ಜಾರಿ ಮಾಡಿರುವಂಥದ್ದು. ಇನ್ನೊಂದು, 10,000ಕ್ಕಿಂತ ಹೆಚ್ಚಿನ FDಗಳಿಗೆ ನೀವು ಮೊದಲ 3 ತಿಂಗಳೊಳಗೆ ಅಥವಾ 5 ಲಕ್ಷದವರೆಗೆ ಅಥವಾ ಮೂಲ ಮೊತ್ತದ 50% ವರೆಗೆ ಭಾಗಶಃ ಮೊತ್ತವನ್ನು ನೀವು ಹಿಂಪಡೆಯಬಹುದು. ಇಲ್ಲಿಯೂ ಕೂಡ ಹಿಂಪಡೆತಕ್ಕೆ ಯಾವುದೇ ಸಹ ಬಡ್ಡಿ ಮೊತ್ತ ಸಿಗುವುದಿಲ್ಲ ಎನ್ನುವುದಾಗಿ RBI ತಿಳಿಸಿದೆ. ಇನ್ನು ಬ್ಯಾಂಕ್ ಈಗ ನಿಮ್ಮ FDಯ ಮೆಚುರಿಟಿ ದಿನಾಂಕದ ಬಗ್ಗೆ ಕನಿಷ್ಠ 14 ದಿನಗಳ ಮುಂಚಿತವಾಗಿ ತಿಳಿಸಬೇಕು ಎನ್ನುವ ನಿಯಮವನ್ನು ಹೇಳಿರುವಂಥದ್ದು. ಈ ಮೊದಲು ಏನಾಗಿತ್ತು ಅಂತ ಹೇಳಿದ್ರೆ 2 ತಿಂಗಳ ಮುಂಚಿತವಾಗಿ ನೀವು ತಿಳಿಸಬೇಕಿತ್ತು. ಇದೀಗ ಕನಿಷ್ಠ 14 ದಿನಗಳ ಮುಂಚಿತವಾಗಿ ನೀವು ತಿಳಿಸಬೇಕಾಗುತ್ತದೆ. ಇನ್ನು ತುರ್ತು ವೆಚ್ಚಗಳ ಕುರಿತಾಗಿ ಸರ್ಕಾರದಿಂದ ಘೋಷಿಸಲ್ಪಟ್ಟಂತಹ ನೈಸರ್ಗಿಕ ವಿಕೋಪ ಹಾಗೂ ವಿಪತ್ತುಗಳಿಂದ ಉಂಟಾಗುವಂತಹ ವೈದ್ಯಕೀಯ ತುರ್ತು ಪರಿಸ್ಥಿತಿಗಳನ್ನು ತುರ್ತು ವೆಚ್ಚ ಅಂತ ಹೇಳಿ ಇದೀಗ RBI ಘೋಷಣೆ ಮಾಡಿರುವಂಥದ್ದು. ಸೊ ಈ ಬದಲಾವಣೆಗಳು ನಿಮ್ಮ FD ಠೇವಣಿಗಳ ಮೇಲೆ ಹೆಚ್ಚು ಆಕರ್ಷಕ ಮತ್ತು ಉಳಿತಾಯದ ಆಯ್ಕೆಯನ್ನಾಗಿ ಮಾಡುವಂತಹ ಅವಕಾಶವನ್ನು ನೀಡಿವೆ. ಇದು ಆರ್ಥಿಕತೆಯಲ್ಲಿ ಹಣದ ಚಲಾವಣೆಯನ್ನು ಕೂಡ ಸುಧಾರಿಸಲು ಸಹಾಯ ಮಾಡುತ್ತವೆ. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.